ಭುವಿಯೆಲ್ಲ ನನ್ನ.
ಹಾಯ್ ಹಾಲ್, ಗುಡ್ ಮಾರ್ನಿಂಗ್ ಎಲ್ಲರೂ. ಎಲ್ಲರೂ ಹೇಗಿದ್ದಾರೆ? ನಾನು ಚೆನ್ನಾಗಿದ್ದೀನಿ. Welcome to Sushma vlogs Kannada. ಇದು ಬೆಳಗ್ಗೆ ಐದೂವರೆ ಆಗಿದೆ. ಬೆಳಗ್ಗೆನೇ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ನಮ್ಮ ಹಸ್ಬೆಂಡಿಗೆ ತಿಂಡಿ ಮಾಡಿಬಿಡೋಣ ಅಂದ್ಕೊಂಡೆ. ಅವ್ರು ಕೆಲ್ಸಕ್ಕೆ ಹೋಗಬೇಕಿತ್ತು. ಸಾಂಬಾರಿತ್ತು, ರೈಸ್ ಇಟ್ಬಿಟ್ಟು ಮೊಸರನ್ನ ಮಾಡಿಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಇವಾಗ ನೋಡ್ಬೋದು ನೀವು, ನಮ್ಮ ಏರಿಯಾದಲ್ಲಿ ಹಬ್ಬದ ವಾತಾವರಣನೇ, ಗಣೇಶನ ಕೂರಿಸ್ತಾ ಇದ್ದಾರೆ. ಅದಕ್ಕೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿತ್ತು ಗಣಪತಿ. ಬೆಳಗ್ಗೆ ಮಹಾಮಂಗಳಾರತಿ ಇತ್ತು. ಸೊ ಅದಕ್ಕೆ ಬೇಗ ಬೇಗ ರಂಗೋಲಿ ಎಲ್ಲ ಹಾಕ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಮಂಗಳಾರತಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಗಣಪತಿನ ಕೂರಿಸ್ತಾ ಇದ್ದಾರಲ್ವ, ಅದಕ್ಕೆ ಏರಿಯಾದಲ್ಲಿ ಇರೋರೆಲ್ಲರೂ ಹೋಗಬೇಕು ಅಂತ ಹೇಳಿದರು. ಬೇಗ ಬೇಗ ರಂಗೋಲಿನೆಲ್ಲ ಬಿಡ್ತಾಯಿದ್ದೀನಿ. ಈಗ ನಮ್ಮ ಪಾಪನ ಸ್ಕೂಲಿಗೆ ಬಿಡೋ ಟೈಮ್, ಅದಕ್ಕೆ ಹೋಗ್ತಾ ಇದ್ದೆ.
ನನಗಿವತ್ತು ರೆಡ್ ಕಲರ್ ಡ್ರೆಸ್ ಇದೆ, ಅದಕ್ಕೆ ಇವತ್ತು red dress, red colour jeans pant, uniform ಇಲ್ಲ ಇವತ್ತು. ಬಿಟ್ಬಿಟ್ಟು ಬರೋದು.
ಪಾಪುಗೆ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ಮಹಾಮಂಗಳಾರತಿನೂ ಸ್ಟಾರ್ಟ್ ಆಗಿತ್ತು. ಸರಿ ಅಂತ ಹೇಳ್ಬಿಟ್ಟು ಅಲ್ಲೋಗಿ ಮಂಗಳಾರತಿ ತಗೊಂಡು ಪ್ರಸಾದನೂ ಕೊಟ್ಟರು, ಪ್ರಸಾದನೂ ತೊಗೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು. ನೀವು ನೋಡ್ತಾ ಇರ್ಬೋದು, ಗಣಪತಿ ಎಷ್ಟು ಮುದ್ದಾಗಿತ್ತು ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು ಗಣಪತಿ ನೋಡೋಕ್ಕೆ. ಆಮೇಲೆ ನಮ್ಮ ಪಾಪು ಅಂತೂ ಫುಲ್ಲು ಡ್ಯಾನ್ಸು, ನೈಟು ಸಖತ್ತು ಡ್ಯಾನ್ಸ್ ಆಡಿದ್ದಾನೆ, ತುಂಬ ಎಂಜಾಯ್ ಮಾಡ್ದ ಅವನು.
ವಾರ ನೈಟು ಅಲ್ಲೇ ಅದು ಅನ್ನದಾನ ಮಾಡಿದರೆ ಅಲ್ಲೇ ತಿಂದ್ಬಿಟ್ವಿ. ಸೊ ಇದು ಶನಿವಾರದ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ಬಿಟ್ಟು ಚಪಾತಿ ಮಾಡಿ ಪನ್ನೀರ್ ಬಟರ್ ಮಸಾಲ ಮಾಡೋಣ ಅಂದ್ಕೊಂಡಿದ್ದೆ. ಅದಕ್ಕೆ ಏನೇನು ಬೇಕು ಅಂತ ಕ್ವಿಕ್ಕಾಗಿ ನೋಡ್ಕೊಂಬರೋಣ ಬನ್ನಿ. ಪನ್ನೀರ್ ತೊಗೊಂಡಿದ್ದೀನಿ ಇಲ್ಲಿ, ಮತ್ತು ಟೊಮೆಟೊನ ತೊಗೊಂಡಿದ್ದೀನಿ, ಮೂರು ಜಾಮ್ ಟೊಮೆಟೊನ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಆಪ್ಷನಲ್ಲು, ಮತ್ತು ಕೊತ್ತಂಬರಿ. ಇಲ್ಲಿ ಸ್ಪೈಸಸ್ನ ತೊಗೊಂಡಿದ್ದೀನಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಅದೆಲ್ಲ ತೊಗೊಂಡಿದ್ದೀನಿ, ಮತ್ತು ಈರುಳ್ಳಿನ ತೊಗೊಂಡಿದ್ದೀನಿ. ಮತ್ತು ಇನ್ನೊಂದು ಕಡೆ ಇಲ್ಲಿ ಮೊಸರಿಗೆ ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಕಲಸಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಡಾಯಿಗೆ ಪನ್ನೀರನ್ನ ಹಾಕ್ಕೊಂಡು ಅದಕ್ಕೆ ಸ್ಪೈಸಸ್ ತೊಗೊಂಡಿರ್ತೀವಲ್ಲ, ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಸ್ಟಾರು ಅದೆಲ್ಲ ಹಾಕ್ಕೊಳ್ಬೇಕು. ಮತ್ತು ಪಲಾವ್ ಎಲೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಇಲ್ಲಿ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸೇರಿಸ್ಕೋಬೇಕು, ಇನ್ನು ಸ್ವಲ್ಪ ಎತ್ತಿಡ್ಕೋಬೇಕು ಒಂದು ಎರಡು ಸ್ಪೂನಷ್ಟು. ಇಲ್ಲಿ ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗೆಲ್ಲ ಫ್ರೈ ಮಾಡ್ಕೋಬೇಕು. ಅದೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲಿ ಮತ್ತೆ ನಾನು ಟೊಮೆಟೊನ ತೊಗೊಂಡಿದ್ನಲ್ಲ ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಟೊಮೆಟೊ ಎಲ್ಲ ತುಂಬ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಇದಕ್ಕೆಲ್ಲ ನೀರೆಲ್ಲ ಹಾಕಿದ್ರೆ ಟೇಸ್ಟ್ ಇರೋದಿಲ್ಲ, ನೀರು ಯಾರೂ ಹಾಕೋಕೆ ಹೋಗ್ಬೇಡಿ. ಆಮೇಲೆ ಇಲ್ಲಿ ಗೋಡಂಬಿನ ತೊಗೊಂಡಿದ್ದೀನಿ. ಮೂರು ಟೊಮೆಟೊ ಇದ್ದರೆ ಒಂದು ಟೊಮೆಟೊಗೆ ಮೂರು ಗೋಡಂಬಿ ಥರ ಆ ಥರ ಕ್ವಾಂಟಿಟಿಲಿ ತೊಗೋಬೇಕು. ಚೆನ್ನಾಗಿ ನೋಡಿ ಇಷ್ಟು ಸಾಫ್ಟಾಗಿದೆ. ಇವಾಗ ನಾನು ಸ್ಪೈಸಸ್ ಹಾಕ್ಕೊಂಡಿದ್ನಲ್ಲ ಅದನ್ನೆಲ್ಲ ಎತ್ಕೊಬಿಡ್ತೀನಿ. ಅದು ರುಬ್ಕೊಂಬಿಟ್ರೆ ತುಂಬ ಜಾಸ್ತಿ ಫ್ಲೇವರ್ ಅನಿಸ್ಬಿಡುತ್ತೆ, ಒಂಚೂರು ಚೆನ್ನಾಗಿರಲ್ಲ ಪನ್ನೀರ್ ಬಟರ್ ಮಸಾಲ. ಸೊ ಅದು ಫ್ಲೇವರ್ಗೆ ಮಾತ್ರ ಹಾಕ್ಕೊಳ್ಳೋದಷ್ಟೇ ಒಗ್ಗರಣೆ ಜೊತೆ. ಆಮೇಲೆ ಎತ್ಕೊಂಡ್ಬಿಟ್ಟು ಅದನ್ನು ಗ್ರೈಂಡ್ ಮಾಡಿ ಇಟ್ಕೋಬೇಕು. ಮತ್ತು ಇವಾಗ ಅದೇ ಕಡಾಯಿಗೆ ನಾನು ಎಣ್ಣೆ ಹಾಕ್ಕೊಂಡು ಬಟರ್ನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಬಟರ್ ಹಾಕ್ಕೊಂಡ್ರೆ ಬಟರ್ ಬೇಗ ಸಿಯಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ರೆ ಇಲ್ಲಿ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸಾಫ್ಟ್ ಆಗೋವರೆಗೂ. ಮತ್ತು ಇಲ್ಲಿ ನಾನು ಮೊಸರೆಲ್ಲ ಹಾಕಿ ಕಲಸಿಟ್ಕೊಂಡಿದ್ನಲ್ಲ ಆ ಗ್ರೇವಿನ ಹಾಕ್ಕೊಂಡು ಚೆನ್ನಾಗಿ ಅದು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾವು ಟೊಮೆಟೊ ಮಿಶ್ರಣನ ರುಬ್ಬಿಟ್ಕೊಂಡಿರ್ತೀವಲ್ಲ ಅದನ್ನು ಸೇರಿಸ್ಕೊಂಡು ಅದನ್ನು ಎಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಅದು ಕಲರ್ ಚೇಂಜ್ ಆಗುತ್ತೆ, ನೀವು ನೋಡ್ಬೋದು. ನೋಡ್ಬೋದು ಕಲರ್ ಚೇಂಜ್ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು ಕಲರ್ ಚೇಂಜ್ ಆಗೋವರೆಗೂ. ಆಮೇಲೆ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅವಾಗವಾಗ ಕೈ ಆಡಿಸ್ಕೋಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಸ್ವಲ್ಪ ಸಕ್ಕರೆನೂ ಹಾಕ್ಕೋಬೇಕು, ಶುಗರು ಹಾಕ್ಕೊಳ್ಬೇಕು. ಇವಾಗ ನೋಡಿ ಪನ್ನೀರನ್ನ ಹಾಕೋ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಪನ್ನೀರನ್ನ ನಾನು ಚಿಕ್ಕ ಚಿಕ್ಕದಾಗೆ ಹೆಚ್ಕೊಳ್ತೀನಿ. ಚಪಾತಿಗಾಗಿದ್ದರೆ ನಾನು ಚಿಕ್ಕ ಚಿಕ್ಕದಾಗೆ ಹೆಚ್ಕೊಳ್ಳೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಪನ್ನೀರನ್ನ ಮೊದಲೇ ನೀರಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ತುಂಬ ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಪನ್ನೀರ್ ಬಟರ್ ಮಸಾಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನಾನಿಲ್ಲಿ ಕಸೂರಿ ಮೇಥಿನ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಕುದಿ ಬರೋಕ್ಕೆ ಸ್ವಲ್ಪ ಹೊತ್ತು ಬಿಟ್ಟರೆ ಪನ್ನೀರ್ ಬಟರ್ ಮಸಾಲ ರೆಡಿಯಾಗಿರುತ್ತೆ.
ಇವಾಗ ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಪಾತಿನ ಮಾಡ್ತಿದ್ದೆ. ನಮ್ದು ಇವತ್ತು ಶನಿವಾರ ಆಗಿರೋದ್ರಿಂದ ಮನೇಲೂ ಕೂಡ ಪೂಜೆ ಮಾಡಬೇಕಿತ್ತು. ನಮ್ಮ ಹಸ್ಬೆಂಡ್ ಪೂಜೆ ಮಾಡ್ತಾಯಿದ್ರು, ನಾನು ಚಪಾತಿ ಎಲ್ಲ ಮಾಡಿಬಿಡೋಣ ಅಂತ ಮಾಡ್ಕೋತಿದ್ದೆ. ಚಪಾತಿ ಹಿಟ್ಟಿಗೆ ಹಾಲು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಷ್ಟು ಸಾಫ್ಟಾಗಿ ಚೆನ್ನಾಗಿ ಕೂಡ ಉಜ್ಕೋಬೋದು. ನಾನು ನೋಡಿ ನೋಡ್ತಾ ಇರ್ಬೋದು ನೀವು ನಾನು ಹೇಗೆ ಉಜ್ತಾಯಿದ್ದೀನಿ. ಇಷ್ಟು ಅಷ್ಟು ಸಾಫ್ಟಾಗಿ ಅಂದರೆ ಬೇಗ ಬೇಗನೆ ಆಗುತ್ತೆ. ಎಷ್ಟು ನೋಡಿ ಎಷ್ಟು ಚೆನ್ನಾಗಿತ್ತು ಚಪಾತಿ ಅಂದರೆ ಸಕ್ಕತ್ತಾಗಿತ್ತು. ಟೇಸ್ಟ್ ಮಾತ್ರ ಒಂದ್ಸತಿ ಟ್ರೈ ಮಾಡಿ ನೋಡಿ. ಬಟರ್ ಪನ್ನೀರ್ ಮಸಾಲ ಮತ್ತು ಚಪಾತಿ ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಗನೂ ಮಾಡ್ಕೋಬೋದು, ಮನೇಲಿ ಇರೋ ಇಂಗ್ರೀಡಿಯೆಂಟ್ ಬಳಸಿ ಮಾಡ್ಬೋದು. ಮತ್ತೆ ಎಲ್ಲ ಅಡುಗೆ ಆದಮೇಲೆ ಕಿಚನೆಲ್ಲ ಒರೆಸ್ಕೊಂಡ್ಬಿಟ್ಟೆ. ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿತ್ತು ಗ್ರೇವಿ ಅಂದರೆ ಸಖತ್ತಾಗಿತ್ತು. ತಿಂತ ತಿನ್ ಇವಾಗಲೂ ಬಾಯಲ್ಲಿ ನೆನೆಸ್ಕೊಂಡ್ರೆ ರುಚಿ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿತ್ತು. ಇವಾಗ ನಾನು ನಿಮಗೆ ತೋರಿಸ್ತೀನಿ ನೋಡಿ ಪನ್ನೀರ್ ಎಷ್ಟು ಸಾಫ್ಟಾಗಿತ್ತು ಅಂತ. ನೋಡಿ ಇವಾಗ ಎಷ್ಟು ಸಾಫ್ಟಾಗಿತ್ತು ಅಂದರೆ ತುಂಬಾ ರುಚಿಯಾಗಿ ಬಂದಿತ್ತು. ಈ ರೆಸಿಪಿನ ಒಂದ್ಸತಿ ಟ್ರೈ ಮಾಡಿ ನೋಡಿ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ತುಂಬ ಟೇಸ್ಟ್.
ಚೆನ್ನಾಯ್ತಾ?
ಸೂಪರ್.
ನಮ್ಮ ಹಸ್ಬೆಂಡ್ ಕೂಡ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಇವಾಗ ಸಂಜೆ ಅಮ್ಮ ಮನೆ ಹತ್ರ ಹೋಗ್ಬೇಕಿತ್ತು. ಸ್ವಲ್ಪ ಹೋಗ್ಬಿಟ್ಟು ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದ್ವಿ. ನೈವೇದ್ಯಕ್ಕೆ ಏನಾದರೂ ಮಾಡ್ಸೋಣ ಮಹಾಮಂಗಳಾರತಿ. ನಮ್ಮ ಹಸ್ಬೆಂಡ್ ಕೂಡ ಇವತ್ತು ಮನೇಲಿದ್ರಲ್ಲ, ಇವತ್ತೇ ಮಂಗಳಾರತಿ ಮಾಡ್ಸೋಣ ಅಂದ್ಕೊಂಡ್ವಿ. ಕೋಸಂಬರಿಗೆಲ್ಲ ನೆನೆಕ್ಕಿದ್ದೆ, ಅದಕ್ಕೆಲ್ಲ ನಮ್ಮ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಕೋಸಂಬರಿಗೆ ನೀರೆಲ್ಲ ಬಸ್ಬಿಟ್ಟು ಎಲ್ಲ ಹೆಲ್ಪ್ ಮಾಡ್ತಾಯಿದ್ರು. ನಾನು ಈ ಕಡೆ ದಾಳಿಂಬೆ ಹಣ್ಣನ್ನ ಬಿಡಿಸ್ದೆ. ಸೌತೆಕಾಯಿ ಕ್ಯಾರೆಟೆಲ್ಲ ಹೆಚ್ಚಿಟ್ಕೊಂಡ್ಬಿಟ್ಟಿದ್ದೆ, ತುರಿದು ಹೆಚ್ಚಿಟ್ಕೊಂಡಿದ್ದೆ. ಸೌತೆಕಾಯಿನ ಹೆಚ್ಚಿಟ್ಕೊಂಡಿದ್ದೆ, ಕ್ಯಾರೆಟ್ನ ತುರಿದಿಟ್ಟಿದ್ದೆ. ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ನಾನು ಹೆಲ್ಪ್ ಮಾಡ್ತೀನಿ, ಬೆಳಗಿಂದ ಮಾಡ್ತಾಯಿದ್ದೀಯ ಅಂತ ಹೇಳಿದ್ರು. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ತಮಾಷೆಯಾಗಿ ಮಾತಾಡಿಕೊಂಡು ಎಲ್ಲ ಹೆಚ್ಕೊಳ್ತಾಯಿದ್ವಿ. ನಮ್ಮ ಪಾಪುನ ಅವಾಗವಾಗ ತರಲೆ ಮಾಡ್ತಾನೇ ಇದ್ದ. ಸರಿ ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ಗೆ ಒಂದು ಕಾಯಿ ಹೊಡೆದ್ಬಿಟ್ಟು ತುರ್ಕೊಟ್ಬಿಡಿ ಅಂತ ಹೇಳಿದೆ. ಸರಿ ಅಂತ ಹೇಳಿ ಅವರು ಕಾಯಿ ಎಲ್ಲ ಹೊಡೆದು ತುರ್ಕೊಡ್ತೀನಿ ಅಂತಂದರು. ಅಷ್ಟೊತ್ತಿಗೆ ನಾನು ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಳ್ತಾಯಿದ್ದೆ. ದೇವ್ರ ನೈವೇದ್ಯಕ್ಕೆ ಮಾಡಬೇಕಿತ್ತಲ್ವ ಅದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗೆಲ್ಲ ಹೆಚ್ಚಿಟ್ಕೊಂಡು, ಏನಿಲ್ಲ ಅದಕ್ಕೆ ಕೋಸಂಬರಿಗೆ ಹೆಸ್ರುಬೇಳೆ, ಕಾಯಿ, ಕ್ಯಾರೆಟ್ ತುರಿದಿರೋದು, ಸೌತೆಕಾಯಿ, ದಾಳಿಂಬೆ ಹಣ್ಣು ಮತ್ತು ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಕೊಟ್ಟಿದ್ದೆ ಅಷ್ಟೇ. ತುಂಬಾ ಟೇಸ್ಟಾಗಿ ಬಂದಿತ್ತು ಕೂಡ. ಪ್ರಸಾದ ತುಂಬ ಟೇಸ್ಟಿಯಾಗಿ ಬಂದು ನಮ್ಮ ಮನೆಯವ್ರು ಕಾಯಿ ತುರಿತಾಯಿದ್ರು. ಅವರೇ ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಒಂದು ಮಾಡಿತ್ತು. ಮತ್ತು ಉಪ್ಪು ಹಾಕ್ಬಿಟ್ಟು ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣು ರಸ ಹಿಂಡಿದ್ರೆ ಆಗೋಯಿತು, ಕೋಸಂಬರಿ ರೆಡಿಯಾಗಿತ್ತು. ಬೇಗ ಮಾಡ್ಕೋಬೋದಲ್ಲ ಅಂತೇಳ್ಬಿಟ್ಟು ಅದನ್ನೇ ಮಾಡ್ಕೊಂಡ್ಬಿಟ್ವಿ. ಏಳು ಗಂಟೆಗೆ ಅಷ್ಟೆಲ್ಲ ಮಂಗಳಾರತಿ ಇತ್ತು. ಮತ್ತು ಇದು ಶನಿವಾರ ಎರಡನೇ ದಿನ ಆಗಿರೋದ್ರಿಂದ ಮಾಡಿಸ್ಬಿಡೋಣ ಪೂಜೆ ಅಂತೇಳಿ ಮಾಡಿಸಿದ್ವಿ ಅಷ್ಟೇ.
ನಮ್ಮ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡಿದ್ರು. ಅವರೇ ಕಲಿಸ್ತಾ ಇದ್ದಾರೆ, ನಾನೇ ಕಲಿಸ್ತೀನಿ ಬಿಡಮ್ಮ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಪಾತ್ರೆ ಸಾಲೇ ಇಲ್ಲ ಅದು ಕಲಸೋಕ್ಕೆ. ಸೊ ಅದಕ್ಕೆ ಇನ್ನೊಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ವಿ. ಹಾಕ್ಕೊಂಡು ಅದನ್ನೆಲ್ಲ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಇವಾಗ ನಾನು. ಉಪ್ಪು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿದೆ. ಜಾಸ್ತಿ ಹಾಕಬೇಡ ಉಪ್ಪು ಅಂತ ಹೇಳ್ತಾಯಿದ್ರು. ಆಯ್ತಪ್ಪು ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಹಾಕಿದೆ. ಆಮೇಲೆ ನಿಂಬೆಹಣ್ಣು ತೊಗೊಂಡು ಬಂದು ನಿಂಬೆಹಣ್ಣು ಒಂದು ಹಿಂಡಿದೆ ಅಷ್ಟೇ, ಜಾಸ್ತಿ ಬೇಡ ಅಂತಂದರು ನಮ್ಮ ಮನೆಯವರು. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಕಲಿಸ್ಬಿಟ್ಟು ಪಟ ಪಟ ಅಂತ ಕಿಚನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು, ನಾನು ಮುಖ ಎಲ್ಲ ತೊಳೆದಿದ್ದೆ, ಹೋಗಿ ಮತ್ತೆ ರೆಡಿ ಆಗಿಬಿಡೋಣ ಅಂತ ಹೇಳಿಬಿಟ್ಟು ಹೋಗೋಣ ಅಂದ್ಕೊಂಡೆ. ಅಷ್ಟಾಗಿ ನಮ್ಮ ಹಸ್ಬೆಂಡ್ ಇರೋದು ಪಾತ್ರೆ ಎಲ್ಲ ತೊಳೆದು ತೊಳೆದು ಇಡ್ತಾಯಿದ್ರು. ಹೋಗಮ್ಮ ನೀನು ರೆಡಿಯಾಗಿ ಹೋಗು ಅಂತಂದರು. ಸರಿ ಅಂತ ಹೇಳ್ಬಿಟ್ಟು ನನಗೆ ಯಾವುದಿಲ್ಲ ಅಂದರೂ ಕಿಚನ್ ಮಾತ್ರ ನೀಟಾಗಿರಬೇಕು, ಇಲ್ಲಾಂದರೆ ಏನು ಮಾಡೋಕ್ಕೂ ಮನಸ್ಸೇ ಬರೋಲ್ಲ ನನಗೆ. ಅದಕ್ಕೆ ಕಿಚನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟೆ ನಾನು ಹೋದೆ. ಆಮೇಲೆ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿತ್ತು ಗಣಪತಿ ಅಂದರೆ ತುಂಬಾ ಇಷ್ಟ ಆಯಿತು. ಇವಾಗ ಮಹಾಮಂಗಳಾರತಿನೂ ಸ್ಟಾರ್ಟ್ ಆಗಿತ್ತು. ಮಂಗಳಾರತಿ ಎಲ್ಲ ಆದಮೇಲೆ ಪ್ರಸಾದ ಎಲ್ಲ ಕೊಟ್ಟರು, ತಿಂದ್ಬಿಟ್ಟು ಇವಾಗ ಮಕ್ಕಳಿಗೆಲ್ಲ ಆಟ ಆಡಿಸ್ತಿದ್ರು. ನನಗೂ ಚಿಕ್ಕ ವಯಸ್ಸದೆಲ್ಲ ನೆನಪಾಗ್ಬಿಡ್ತು. ಇದು ಇದು ಮೂರನೇ ದಿನದ ವ್ಲಾಗು. ಗಣಪತಿ ಏರಿಯಾದಿಂದ ಹೊರಡ್ತಾ ಇದ್ದಾರೆ, ತುಂಬ ಬೇಜಾರು ಅನಿಸ್ತು. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಕಳಿಸ್ಕೊಟ್ಬಿಟ್ವಿ. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು please like, share and subscribe ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.